ಮಿಶ್ರಿಕೋಟಿಯಿಂದ ನಾ ದಿನ ಕೆಲಸಕ್ಕೆ ಹೊಂಟಂಗ ಹುಬ್ಬಳ್ಳಿ ಕಡೆ ಹೊಂಟಿದ್ದೆ. ಅಂಚಟಗೇರಿ ಹೊರವಲಯದಾಗ ಕಾರವಾರ ರಸ್ತೆ ಒಳಗ ಒಂದು ಗೊತ್ತಿಲ್ಲದ ಗಾಡಿ ಒಂದು ಮಂಗ್ಯಾಕ ಡಿಕ್ಕಿ ಹೊಡೆದು ಮಂಗ್ಯ ರಸ್ತೆ ನಡಕ ಬಿದ್ದು ನರಳಾಟ ನಡೆಸ. ಅದನ್ನ ನೋಡಿ ನನಗೆ ಕಳ್ ಚುರುಕಂತ. ನಾನು ಕೂಡ ಅಲ್ಲೇ ನಿಂತೆ. ನಾ ಕೂಡ ನೀ ಕೂಡ ಅನ್ನೋ ಮಠ ಅಂದ್ರ ಬೆಲವಂತರ ಹುಡುಗರು, ಚೌರಗುಡ್ಡದ ಹುಡುಗರು ಅದನ್ನ ಉಳ್ಸಾಕಂತೇಳಿ ಭಾಳ ಪ್ರಯತ್ನಿಸಿದ್ವಿ. ಆದರೂ ಕಡಿಕ ಆ ಮಂಗ್ಯಾನ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಎಲ್ಲರಿಗೂ ಬೇಜಾರಾತು, ಮಮ್ಮಲ ಮರಗಿದ್ವಿ. ಮುಂದಿನ ಕಾರ್ಯಕ್ರಮ ಕೂಡ ಮಾಡಿದ್ವಿ. ಪಂಚಪಳಾರ ತಂದ್ರ, ಉದನ್ ಕಡ್ಡಿ ತಂದ್ರ, ಕುಂಕುಮ ಭಂಡಾರ ಹೂ ಹಾಕಿ ಮಂಗ್ಯಾನ್ ಶವ ಸಂಸ್ಕಾರ ವಿಧಿವಿಧಾನ ಪ್ರಕಾರ ಮಾಡಿದ್ವಿ. ಸ್ನೇಹಿತರೆ, ನಿಮ್ಗೆ ಹೇಳೋದು ಏನಂದ್ರ, ಇಂಥ ಹೈವೇದಾಗ ಮತ್ತು ಕಾಡಿನ ಅಂಚಿನ ಪ್ರದೇಶದಾಗ ಗಾಡಿ ಸ್ವಲ್ಪ ಹಗರ್ಕ ಹೊಡ್ಕೊಂತ ಹೋಗ್ರಿ ಮತ್ತು ಅಚಾನಕ್ಕಾಗಿ ಬರುವಂಥ ಪ್ರಾಣಿ ಪಕ್ಷಿ ಜೀವ ಉಳಿಸ್ರಿ, ನೀವು ಆರಾಮಾಗಿ ಮನೆಗೆ ತಲುಪ್ರಿ ಅನ್ನೋದ ನಾ ಈ ವಿಡಿಯೋದ ಮೂಲಕ ನಿಮ್ಗೆ ಹೇಳಕ್ ಹೊಂಟೇನಿ ಅಷ್ಟ. ನಿಮಗೂ ಕೂಡ ಒಂದು ಜೀವ ಮನೆ ಒಳಗೆ ಕಾಯ್ತೈತೆ ಅನ್ನೋದನ್ನ ಮರಿಬ್ಯಾಡ್ರಿ, ಮರಿಬ್ಯಾಡ್ರಿ.